ಇದು ನಮ್ಮ ಅಮಾಯಕರ ಹನ್ನೊಂದು ಜನ ಪಾಪ ಕ್ರಿಕೆಟ್ ಪ್ರೇಮ. ಮಂಡ್ಯದ ಒಬ್ಬ ಪಾಪ ಒಂದ್ ನೂರು ಎಕರೆ ಜಮೀನ್ ಇತ್ತಂತ ಪಾಪ ಒಬ್ಬನೇ ಮಗ, ಅವನ್ ಜೀವ ಕಳ್ಕೊಂಡ್ ಇವರು ಇಂಡಿಫರೆನ್ಸಸ್ ಮಧ್ಯದಲ್ಲಿ. ಅದಕ್ಕಿಲ್ಲಿ ಬೇರೆ ಮಾತಾಡೋಣ. ನಾನು ಇಷ್ಟೇ ಈ ಸಂದರ್ಭ ಮತ್ತೊಂದು ಹೇಳಕ್ ಇಚ್ಛೆ ಪಡ್ತೀನಿ. ನಾವರ ಶಾಸಕರೆಲ್ಲರೂ ಒಂದಿನ ಒಂದ್ ತಿಂಗಳ ವೇತನ ಕೊಡ್ತಾ ಇದೀವಿ ಸರ್. ಬಟ್ ನಾನು ಎಲ್ಲಾ ಕ್ರೀಡಾಪಟುಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ, I P L ಯಾರ್ಯಾರು ಆಟ ಆಡಿದ್ದಾರೆ ಎಲ್ಲಾ ಪ್ಲೇಯರ್ಸ್ಗಳು, ಎಲ್ಲಾ ಗುಜರಾತ್ ಆಗಲಿ ನಮ್ಮ ಕರ್ನಾಟಕ ಮುಂಬೈಯಲ್ಲಿ ಅವರು ಕೂಡ ಫ್ರಾಂಚೈಸಿಲಿಂದ ದುಡ್ಡು ತಗೊಂಡಿರ್ತಾರೆ, ಆಡ್ತಾರ ಆಟ ಆಡ್ಲಿ, ಅವರು ಕೂಡ ಹನ್ನೊಂದು ಕುಟುಂಬಕ್ಕೆ ನೇರವಾಗಿ ಅವರು ಕೂಡ ಸಹಾಯ ಮಾಡ್ಬೇಕನ್ನ ವಿನಂತಿ ಮಾಡ್ಕೋತೀನಿ. ಪ್ರೇಕ್ಷಕರೇನು ಅವ್ರ ಮನೆಯವ್ರ ಯಾರ ಕುಟುಂಬದವ್ರು ಆಡ್ಲಿಕ್ಕೆ ಬಂದಿದ್ದಾರೆ, ಆಡಿದವರನ್ನ ನೋಡ್ಲಿಕ್ಕೆ ಬಂದಿದ್ದಾರೆ, ಅವ್ರಿಗೆ ಕೂಡ ಎಲ್ಲಾ I P L ಏನ್ ಕ್ರಿಕೆಟರ್ಸ್ ಇದಾರೆ ಎಲ್ಲಾ ಟೀಮಿಂದ, ಇನ್ಕ್ಲೂಡಿಂಗ್ ಇಂಡಿಯನ್ ಟೀಮ್, ಇಂಡಿಯನ್ ಟೀಮ್ದಾಗ ಇದ್ದವರು I P L ಟೀಮ್ದಲ್ಲರ ಬೇರೆ ಯಾರು ಎಲ್ಲಿಂದ ಬಂದು ಒಂದೆರಡು ನಾಲ್ಕೈದು ಜನ ಹೊರ ದೇಶದವ್ರು ಬಂದು ಆಡಿರ್ಬೋದು, ಇಲ್ಲಂತಿಲ್ಲ. ಬಟ್ ಇಂಡಿಯನ್ ಟೀಮ್ದವ್ರು ಕೂಡ ಎಲ್ಲರೂ ಅವ್ರಿಗೆ ಸಹಾಯ ಮಾಡ್ಬೇಕು ಹನ್ನೊಂದು ಜನರಿಗೆ. ಅವ್ರು ಯಾರೋ ಮದುವೆಗೆ ನೋಡ್ಲಿಕ್ಕೆ ಬಂದಿದಾರ, ಪ್ಲೇಯರ್ಸಿಗೆ ನೋಡ್ಲಿಕ್ಕೆ ಬಂದಿದಾರ, ನಮ್ಮ ಯಾವ ತರ ಹೀರೋ ನೋಡ್ಲಿಕ್ಕೆ ಬಂದಿರ್ತಾರ ಆ ಕ್ರಿಕೆಟ್ ಹೀರೋಗಳಿಗೆ ನೋಡ್ಲಿಕ್ಕೆ ಬಂದಿದ್ದಾರೆ. ಅವ್ರು ನೋಡ್ಲಕ್ ಬಂದವರಿಗೆ ಅವರು ಕೂಡ ಎಲ್ಲರೂ ಹಣ ಸಹಾಯ ಮಾಡ್ಬೇಕು ಎಲ್ಲರೂ.
Allu Arjun. Allu Arjun.
ಈ ಸಂದರ್ಭ ಮತ್ತೊಂದು ಹೇಳಕ್ ಇಚ್ಛೆ ಪಡ್ತೀನಿ. ನಾವರ ಶಾಸಕರು ಎಲ್ಲರೂ ಒಂದಿನ ಒಂದ್ ತಿಂಗಳ ವೇತನ ಕೊಡ್ತಾ ಇದೀವಿ ಸರ್. ಬಟ್ ನಾನು ಎಲ್ಲಾ ಕ್ರೀಡಾಪಟುಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ, I P L ಯಾರ್ಯಾರು ಆಟ ಆಡಿದ್ದಾರೆ ಎಲ್ಲಾ ಪ್ಲೇಯರ್ಸ್ಗಳು, ಎಲ್ಲಾ ಗುಜರಾತ್ ಆಗಲಿ ನಮ್ಮ ಕರ್ನಾಟಕ ಮುಂಬೈಯಲ್ಲಿ ಅವರು ಕೂಡ ಫ್ರಾಂಚೈಸಿಲಿಂದ ದುಡ್ಡು ತಗೊಂಡಿರ್ತಾರೆ, ಆಡ್ತಾರ ಆಟ ಆಡ್ಲಿ, ಅವರು ಕೂಡ ಹನ್ನೊಂದು ಕುಟುಂಬಕ್ಕೆ ನೇರವಾಗಿ ಅವರು ಕೂಡ ಸಹಾಯ ಮಾಡ್ಬೇಕನ್ನ ವಿನಂತಿ ಮಾಡ್ಕೋತೀನಿ. ಪ್ರೇಕ್ಷಕರೇನು ಅವ್ರ ಮನೆಯವ್ರು ಯಾರು.